ಲೋಕಸಭೆ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲ್ಲೂಕಿನ ಪೊಲೀಸರು ಸಿಐಎಸ್‌ಎಫ್ ಪೊಲೀಸರ ಸೈನಿಕರ ನೆರವಿನೊಂದಿಗೆ ಶುಕ್ರವಾರ ಸಂಜೆ ವಿವಿಧ ಮಾರ್ಗದ ರಸ್ತೆಗಳಲ್ಲಿ ಪಥ ಸಂಚಲನ ನಡೆಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು ಹಾಗೂ ಸ್ವಾಗತವನ್ನು ಸಿಪಿಐ ಬಿಎಸ್ ತಳವಾರ ಮಾಡಿದರು. ಈ ಸಂದರ್ಭದಲ್ಲಿ ಜವಾನ ಘಟಕದ ನಿರೀಕ್ಷಕ ಅಧೀಕ್ಷಕ ಉಪಸ್ಥಿತರಿದ್ದರು. ನಗರ ಪೊಲೀಸ್ ಠಾಣೆಯಿಂದ ರಸ್ತೆ ಸಂಚಾರ ಆರಂಭವಾಯಿತು. ನಂತರ ಜಾಮದಾರ್ ಪ್ಲಾಟ್, ದರ್ಗಾ ಗಲ್ಲಿ, ನಿರಾಳೆ ಗಲ್ಲಿ, ಬಾಗವಾನ್ ಗಲ್ಲಿ, ಗಾಂಧಿ ಚೌಕ್, ಕೋಟಿವಾಲೆ corner, Kittur Rani Chennamma circle, Ashok Nagar, Nipani medical, Dharmaveera Sambhaji Chowk, bus stand ಹತ್ತಿರದಿಂದ ಹಳೆ ಪುಣೆ ಬೆಂಗಳೂರು ರಸ್ತೆಯ ಮಾರ್ಗವಾಗಿ ನಗರಸಭೆ ಮಾರ್ಗವಾಗಿ ಮುಖ್ಯ ಬೀದಿಗಳಲ್ಲಿ ಪೊಲೀಸರಿಂದ ಪಥ ಸಂಚಲನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ನಿಪ್ಪಾಣಿ ಶಹರ ಪೊಲೀಸ್ ಠಾಣೆಯ ಪಿಎಸ್ಐ ಸಿ ಉಮಾದೇವಿ, ಗ್ರಾಮೀಣ ಪೊಲೀಸ ಠಾಣೆಯ ಪಿಎಸ್ಐ ಮಣಿಕಂಠ ಪೂಜಾರಿ, ಬಸವೇಶ್ವರ ಪೊಲೀಸ ಠಾಣೆಯ ಪಿಎಸ್ಐ ರಮೇಶ ಪವಾರ್, ಖಡಕಲಾಟ್ ಪೊಲೀಸ್ ಠಾಣೆ ಪಿಎಸ್ಐ ಅನಿತಾ ರಾಠೋಡ್ ಸೇರಿದಂತೆ ಎಲ್ಲಾ ಪೊಲೀಸ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.